Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಸಂವಿಧಾನದ ನಮ್ಮ ಒಳ ಮೀಸಲಾತಿಯನ್ನು, ಅಯ್ಯಯ್ಯೋ, ಜೈ ಮಾದಿಗ, ಜೈ ಮಾದಿಗ, ಜೈ ಭೀಮ್, ಜೈ ಭೀಮ್, ಜೈ ಆಗಲಿ, ಜಾರಿಯಾಗಲಿ. ಜಿಂದಾಬಾದ್ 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 ಜಿಂದಾಬಾದ್. ಯಾತಕ್ಕಾಗಿ ಹೋರಾಟ?
60 ವರ್ಷಗಳಿಂದ ಕರ್ನಾಟಕ ಮಾದಿಗ ದಂಡೋರ ಮತ್ತು ಇತರೆ ಎಲ್ಲ ದಲಿತ ಸಂಘರ್ಷ ಸಮಿತಿಗಳು ಇರ್ಬೋದು, ದಲಿತ ಸಂಘಟನೆ ಒಕ್ಕೂಟ ಇರ್ಬೋದು, ಅಲೆಮಾರಿ ಸಮಾಜ ಇರ್ಬೋದು, ಮಾದಿಗ ಸಮಾಜ ಇರ್ಬೋದು, ಸಮಗ್ರ ಸಮಾಜ, ಮೋಚಿ ಹಾಗೂ ಡೋರ, ಮೋಚಿ ಎಲ್ಲ ಸಮುದಾಯಗಳು ಒಳ ಮೀಸಲಾತಿ ಬೇಕೆಂದು ಹೋರಾಟವನ್ನು ಅನೇಕ ದಿನ ಮಾಡ್ತಾ ಇದೆ. ಮಾನ್ಯ ಸಿದ್ದರಾಮಯ್ಯವರೇ, ತಮಗೊಂದು ಈ ರೀತಿ ಕರ್ನಾಟಕ ಮಾದಿಗ ದಂಡೋರ ದಲಿತ ಸಂಘಟನೆ ಮತ್ತು ಅಲೆಮಾರಿ ಸಮುದಾಯ ಸಮಗಾರ ಎಲ್ಲಾ ಸಮಾಜ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ನೀವು ಇದೇ ರೀತಿಯಾಗಿ ವಿಳಂಬ ನೀತಿ ಮಾಡಿದ್ರೆ ಮುಂದಿನ ದಿನದಲ್ಲಿ ನಾವು ತಕ್ಕ ಪಾಠವನ್ನು ಕಲಿಸಬೇಕಾಗಿದೆ. ಪದೇ ಪದೇ ಎಚ್ಚರಿಕೆ ಮಾಡ್ತಾ ಇದ್ದೀವಿ. ನೀವು ದಯಮಾಡಿ ನೀವು ಇನ್ನೂ ಮನಗಂಡಲಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಅಥವಾ ಯಾವುದೇ ನಮ್ಮ ಜನಾಂಗದ ವಿರುದ್ಧ ಇರುವಂತ ಸರ್ಕಾರಗಳಿಗೆ ಯಾವುದೇ ಇರ್ಬೋದು, ಬಿಜೆಪಿ, ಕಾಂಗ್ರೆಸ್ ದಳ ಯಾವುದೇ ಪಕ್ಷಗಳು ಇರ್ಬೋದು, ನಾವು ತಕ್ಕ ಪಾಠವನ್ನು ಕಲಿಸಬೇಕಾಗುತ್ತೆ. ಇದು ಎಚ್ಚರಿಕೆ ಗಂಟೆ. ದಯಮಾಡಿ ನೀವು ಈ ವಿಳಂಬ ನೀತಿಯನ್ನು ಅನುಸರಿಸದೆ ಈ ಕೂಡಲೇ ನಾಗಮೋಹನ್ ದಾಸ್ ವರದಿಯನ್ನು ತರಿಸ್ಕೊಂಡು ಅಡೈ ಕಮಿಟಿ ಮಾಡಿ ತಾತ್ಕಾಲಿಕವಾಗಿ ನೀವು ಜಾರಿಯನ್ನು ಗೊಳಿಸಬೇಕು. ಯಾಕೆ ಜಾರಿಗೊಳಿಸೋದಕ್ಕೆ ಯಾಕೆ ಕಷ್ಟ ಆಗ್ತಿದೆ ನಿಮಗೆ? ನೀವು ಜನಗಣತಿ ಆಮೇಲೆ ಮಾಡಿ. ಈ ಒಳ ಮೀಸಲಾತಿನ ಮಾದಿಗ ಸಮಾಜಕ್ಕೆ, ಇತರ ಸಮುದಾಯಕ್ಕೆ ನೀವು ಕೊಟ್ಟು ನಂತರ ಜನಸಂಖ್ಯೆ ಅನುಗುಣವಾಗಿ ನೀವು ಹಂಚಿಕೆ ಮಾಡಿ. ಇದರ ತಪ್ಪೇನಿದೆ? ಬರೀ ಪೋಸ್ಟ್ ಮ್ಯಾನ್ ಕೆಲಸ ಮಾಡೋದಕ್ಕೆ ನಿಮಗೆ ಆಗ್ತಾ ಇಲ್ಲ ಅಂದ್ರೆ ನೀವು ರಾಜೀನಾಮೆ ಕೊಟ್ಟು ಹೋಗ್ರಿ. ನಂತರದಲ್ಲಿ ಯಾರು ಬರ್ತಾರೋ ಒತ್ತಾಯ ಮಾಡಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸ್ತೇವೆ. ಇದು ಖಂಡನೀಯ. ದಯಮಾಡಿ ಎಚ್ಚರಿಕೆಯನ್ನ ಈ ಮೂಲಕ ಇಡೀ ರಾಜ್ಯಾದ್ಯಂತ ಇವತ್ತು ನಿಮ್ಮ ಬಗ್ಗೆ ಭುಗಿಲಿದೆ. ದಯಮಾಡಿ ತಾವು ಈ ಕೂಡಲೇ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕು. ನಾಗಮೋಹನ್ ದಾಸ್ ವರದಿ ಬರುತ್ತೋ ತರಿಸ್ಕೊಂತೀರಾ ಗೊತ್ತಿಲ್ಲ, ನೀವು ಅಡೆ ಕಮಿಟಿ ಮಾಡಿ ಕೂಡಲೇ ಜಾರಿಯನ್ನು ಗೊಳಿಸಬೇಕು ಅಂತೇಳಿ ಈ ಮೂಲಕ ಆಗ್ರಹವನ್ನು ಮಾಡ್ತಿದ್ದೇವೆ. ಪಂಜಾಬ್, ಹರಿಯಾಣ, ಆಂಧ್ರ ಪ್ರದೇಶ ಈಗಾಗಲೇ ಜಾರಿ ಮಾಡಿದೆ. ಯಾಕೆ ನಿಮ್ದೇ ಸರ್ಕಾರಗಳಲ್ವಾ? ನಿಮಗೆ ಕ್ರೆಡಿಟ್ ಬರೋದಿಲ್ವಾ? ಈ ಸಮುದಾಯದ ಬಗ್ಗೆ ಯಾಕೆ ಈ ತರ ಕಾಳಜಿ ನೀವು ಕಾಳಜಿಯನ್ನ ವಹಿಸ್ತಾ ಇಲ್ಲ? ದಯಮಾಡಿ ಎಚ್ಚರಿಕೆ ಗಂಟೆಯನ್ನ ನೀವು ತಗೋಬೇಕು ಅಂತೇಳಿ ಈ ಮೂಲಕ ನಾವು Shivamogga ಜಿಲ್ಲಾ ಎಲ್ಲಾ ದಲಿತ ಸಂಘಟನೆ ಒಕ್ಕೂಟದಿಂದ ಸಮಗಾರ, ಮೋಚಿ, ಡೋರ, ಡಕ್ಕ ಕಕ್ಕಲಿಗೆ ಎಲ್ಲಾ ಸಮುದಾಯದ ಒಟ್ಟಿಗೆ ಸೇರ್ಕೊಂಡು ಈ ದಿನ ಸಾಂಕೇತಿಕವಾಗಿ ಮಾಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಇದಕ್ಕಿಂತ ಉಗ್ರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಇದು ಎಚ್ಚರಿಕೆ ಗಂಟೆಯಲ್ಲಿ ಈ ಮೂಲಕ ಹೇಳ್ತಾ ಇದ್ದೇನೆ. ನನ್ನ ಹೆಸರು ಮೂರ್ತಿ ಅಂತೇಳಿ ದಲಿತ ಸಂಘಟನೆಯ ಒಕ್ಕೂಟದ ಸಂಚಾಲಕ ಕೆಲಸ ಮಾಡ್ತಾ ಇದ್ದೀನಿ. ನಮಸ್ತೆ.
ನನ್ನ ಹೆಸರು ಚಾವಡೆ ಲೋಕೇಶ್ ಅಂತೇಳಿ. ನಾನು ಒಳ ಮೀಸಲಾತಿ ಹೋರಾಟ ಸಮಿತಿಯ ಪ್ರಧಾನ ಸಂಚಾಲಕ ಮತ್ತು ಅಲೆಮಾರಿ ಬುಡಕಟ್ಟು ವಿಮುಕ್ತ ಬುಡಕಟ್ಟು ಒಕ್ಕೂಟದ ಕಾರ್ಯಾಧ್ಯಕ್ಷನ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಒಳ ಮೀಸಲಾತಿ ಅನ್ನೋದು ನಮಗೆ ಏನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಸಲಾತಿ ತಂದಾಗಿಂದ, ಮೀಸಲಾತಿ ಜಾರಿ ಮಾಡಾಗಿಂದ ನಾವು ಏನು 101 ಜಾತಿಯಲ್ಲಿ ಬಹುತೇಕ 90-92% ನಾವು ಜನಾಂಗ ಇವತ್ತು ಆ ಮೀಸಲಾತಿನ ನಾವು ಲಾಭನ ಪಡೆಯೋಕ್ಕಾಗಿಲ್ಲ. ಕೆಲವರು ಜನರ ಪಾಲಾಗಿ ಇವತ್ತು ನಾವು ಸ್ವಾತಂತ್ರ್ಯ ಪೂರ್ವ, ಸ್ವಾತಂತ್ರ್ಯ ನಂತರ ಮೀಸಲಾತಿ ಜಾರಿಯಾದಾಗಿಂದ ಅನಾಥ ಪ್ರಜ್ಞೆಯಿಂದ ಬಹಳ ಶೋಚನೀಯ ಸ್ಥಿತಿಯಲ್ಲಿ ನಾವು ಇವತ್ತಿದ್ದೀವಿ. ಮೀಸಲಾತಿ ಅನ್ನೋದು ಯಾವುದು ಭಿಕ್ಷೆ ಅಲ್ಲ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಟ್ಟ ಕಡೆ ವ್ಯಕ್ತಿಗೂ ಈ ಮೀಸಲಾತಿ ತಲುಪಬೇಕು. ಅವರು ಕೂಡ ಈ ಏನು ದಲಿತ ಮಾದಿಗ ಸಮುದಾಯಗಳಿದೆ, ಬಹಳ ಸ್ವಾಭಿಮಾನದ ಬದುಕು ಬದುಕಬೇಕು ಅಂತ ಹೇಳ್ಬಿಟ್ಟು ಅವ್ರು ಕೊಟ್ಟಂತ ಒಂದು ಮೀಸಲಾತಿ ಇದು ಸಂವಿಧಾನಬದ್ಧ ನಮ್ಮ ಹಕ್ಕು, ನಮಗೆ ತಲುಪಲಿಲ್ಲ. ಇವತ್ತು ನಮ್ಮ ಮಾದಿಗ ಸಮುದಾಯದವರು, ಅಲೆಮಾರಿ ಸಮುದಾಯದವರು ಅನಾಥವಾಗಿ ವಿಳಾಸ ಇಲ್ಲದೆ ಇವತ್ತು ರಸ್ತೆ ಮೇಲೆ ಇವತ್ತು ಬದುಕ್ತಾ ಇದೀವಿ. ಅತ್ಲ ಕಾಡು ಇಲ್ಲ, ಇತ್ಲ ನಾಡು ಇಲ್ಲ ಅಂತೇಳಿ ಅತಂತ್ರ ಸ್ಥಿತಿಯಲ್ಲಿ ಬದುಕ್ತಾ ಇದೀವಿ. ಈ ಅಕ್ಷರತೆ ಇಲ್ಲ ಮತ್ತು ಅಸಂಘಟಿತರಾಗಿರೋದ್ರಿಂದ ಇವತ್ತೇ 49 ಸಂವಿಧಾನ ಬಂದ ಜಾರಿ ಆದಾಗಿಂದ 101 ಜೊತೆ 49 ಸೂಕ್ಷ್ಮ ಅಲೆಮಾರಿಗಳು ಕೇವಲ 2000 3000 ನಮ್ ಗೋಸಂಗಿನೇ ಇವತ್ತು 3000 ಜನಾಂಗ ಇದೆ. 100 ಜನ ಇರೋದು ಒಂದು ಜಾತಿ ಇದೆ. ಆ ಜಾತಿಗಳೆಲ್ಲ ಆ ಸಮುದಾಯದವರೆಲ್ಲ ಹೇಗೆ ಪಡಿಬೇಕು? ಹಾಗಾಗಿ ಇವತ್ತು ನಮ್ಮ ಸೋದರರಿಂದ ಇವತ್ತು ನಮಗೂ ಒಂದು ಅನುಕೂಲ ಆಗಿದೆ. ಇದನ್ನ ಏನು ಇವತ್ತು ಸುಪ್ರೀಂ ಕೋರ್ಟ್ ಜಾರಿ ಮಾಡಿ ಇವತ್ತು ಒಂದು ವರ್ಷ ಆಯ್ತು. ಒಂದು ಮೀಸಲಾತಿ ಜಾರಿ ಮಾಡಕ್ ಒಂದು ವರ್ಷ ಗಟ್ಟಲೆ ಬೇಕಾ? ಯಾಕೆ ಇದ್ರ ಹಿಂದಿರೋ ಶಕ್ತಿಗಳು ಯಾವುದು? ಯಾಕೆ ಮಾಡಬಾರ್ದು? ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಹೇಳಿದೆ ಆಯಾ ರಾಜ್ಯಗಳು ಜಾರಿ ಮಾಡ್ಬೇಕಂತ. ಹಾಗಾಗಿ ನಾವು ಹೇಳ್ತಾ ಇದ್ದೀವಿ, ನಾಗಮೋಹನ್ ದಾಸ್ ಆಯೋಗದವರು ಈಗ ನಮಗೆ 30ನೇ ತಾರೀಕಿಗೆ ನಾವು ರಿಪೋರ್ಟ್ ಕೊಡ್ತೀವಿ ಸರ್ಕಾರಕ್ಕೆ. ರಿಪೋರ್ಟ್ ಕೊಟ್ಟ ಮೇಲೆ ಸರ್ಕಾರನೂ ಕೂಡ ಹೇಳಿದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಎಸ್ ಸಿ ಮಹದೇವಪ್ಪ ಅವರು ಹೇಳಿದ್ದಾರೆ, ನಾವು ವರದಿ ಬಂದು 15 ದಿವಸದೊಳಗೆ ಜಾರಿ ಮಾಡ್ತೀವಿ ಅಂತ. ಯಾಕೋ ನಮಗೆ ಅದು ವಿಳಂಬ ನೀತಿ ನೋಡಿದ್ರೆ ನಮಗೆ ಅನುಮಾನ ಬರ್ತಾ ಇರೋದ್ರಿಂದ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ವಿ. ದಯವಿಟ್ಟು ಸರ್ಕಾರ ಸಿದ್ದರಾಮಯ್ಯ ಅವರು ಆದಷ್ಟು ಬೇಗ ನಮ್ಮ ಒಳ ಮೀಸಲಾತಿ ಜಾರಿ ಮಾಡಿ ನಮ್ಮನ್ನ ಏನು ಕಳೆದೋಗಿರೋ ಸಂವಿಧಾನದ ಹಕ್ಕು, ಸ್ವಾಭಿಮಾನದ ಜೀವನ, ನಮ್ಮ ಮುಂದಿನ ಮಕ್ಕಳನ್ನ ಭವಿಷ್ಯಕ್ಕಾಗಿ ನಮಗೆ ಇದನ್ನು ಜಾರಿ ಮಾಡಬೇಕು ಅಂತ ನಾನು ಈ ಮೂಲಕ ಆಗ್ರಹ ಪಡಿಸ್ತೀನಿ.